ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಇದು ಒಂದು ವಿಶೇಷ ಸಂದರ್ಭ. ಶಂಕರಶ್ರೀ ವಸಂತ ವೇದ ಪಾಠ ಶಿಬಿರ, ಇದರ ಪ್ರಯುಕ್ತ ನಡೆದಂತಹ ಮಾತೃಭೋಜನ ಕಾರ್ಯಕ್ರಮ. ಇದು ನಂತೂರಿನ ಶ್ರೀ ಭಾರತಿ ಕಾಲೇಜಿನ ಶಂಕರಶ್ರೀ ಸಭಾಂಗಣದಲ್ಲಿ. ದೀಪ ಪೂಜನದಿಂದ ಕೂಡಿದಂತಹ ಶ್ರೀ ದುರ್ಗಾ ಪೂಜೆ, ಅದರ ಪ್ರಯುಕ್ತ ವೇದಘೋಷಗಳು ಇಲ್ಲಿ ಸಂಭ್ರಮ ಕೂಡಿತ್ತು. ಇಲ್ಲಿ ಪುಟ್ಟ ವಟುಗಳು ಅವರಿಂದಾದ ಮಂತ್ರಘೋಷಗಳನ್ನು ಹೇಳುತ್ತಿದ್ದಾರೆ. ಹಾಗೆಯೇ ಸಮಾಜದ ಸಜ್ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಬಹಳ ಆಸಕ್ತಿಯಿಂದ ಪಾಲ್ಗೊಂಡಿದ್ದಾರೆ. ಶ್ರೀ ಶ್ರೀಧರ ಸ್ವಾಮೀಜಿಯವರ ಸಾನ್ನಿಧ್ಯವಿರುವ ಈ ಶಂಕರಶ್ರಿ ಯಲ್ಲಿ ಒಂದು ತಿಂಗಳ ವಸಂತ ವೇದ ಪಾಠ ಶಿಬಿರ ನಡೆಸಲಾಗಿತ್ತು. ಅದರ ಪ್ರಯುಕ್ತ ಇವತ್ತಿನ ಈ ಕಾರ್ಯಕ್ರಮ ಶ್ರೀ ದುರ್ಗಾ ಪೂಜೆ ಹಾಗೂ ಮಾತೃಪೂಜನ. ಇದಕ್ಕಾಗಿ ಸಮಾಜದ ಬಾಂಧವರು ಸೇರಿದ್ದೇವೆ. ಎಲ್ಲರೂ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇಲ್ಲಿ ಇವತ್ತು ನಡೆಯಲಿರುವ ಈ ಸುಂದರ ಪೂಜೆಯನ್ನು ಕಣ್ತುಂಬಿಸಿಕೊಳ್ಳಿ. ಶ್ರೀ ದುರ್ಗಾ ಪೂಜೆ ಸಪ್ತಶತಿ ಪಾರಾಯಣದೊಂದಿಗೆ ಸಂಪನ್ನಗೊಂಡ ಈ ಸುಂದರವಾದ ಒಂದು ಪೂಜೆಯ ವಿಡಿಯೋ ನಿಮಗಾಗಿ. ಈ ಕಾರ್ಯಕ್ರಮದ ರೂವಾರಿಗಳಿವರು ಬಾಲಣ್ಣ, ಕಾಶಿಮಠ ಸುಬ್ರಹ್ಮಣ್ಯಣ್ಣ, ಹಾಗೆಯೇ ಬಾಲಸುಬ್ರಹ್ಮಣ್ಯಣ್ಣ, ಇನ್ನೂ ಹತ್ತು ಹಲವರು. ಪ್ರತಿದಿನವೂ ಮಹಿಳೆಯರು ಬೆಳಗ್ಗಿನ ಹೊತ್ತು ಬಂದು ಸಹಕಾರ ನೀಡಿದರೆ, ಮಹನೀಯರು ಸರ್ವ ರೀತಿಯ ಸಹಕಾರವನ್ನು ಬಂದು ನೀಡಿ ಸಹಕರಿಸಿದ ಕಾರಣ ಈ ಸುಂದರವಾದ ಒಂದು ಕಾರ್ಯಕ್ರಮ ನಡೆಯಲು ಸಾಧ್ಯವಾಯಿತು. ಇಲ್ಲಿರುವ ಈ ಶಿಬಿರದಲ್ಲಿರುವ ವಟುಗಳ ತಾಯಂದಿರು ಮಾಡಿದಂತಹ ಸಿಹಿ ಖಾದ್ಯಗಳಿದು. ಇದು ದುರ್ಗಾ ಪೂಜೆಯ ನೈವೇದ್ಯಕ್ಕಾಗಿ.
ಮಂತ್ರಪುಷ್ಪ ಮತ್ತು ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರವೆಲ್ಲ ಏಕಶ್ರುತಿಯಲ್ಲಿ ಮಕ್ಕಳೆಲ್ಲ ಬಹಳ ಸುಶ್ರಾವ್ಯವಾಗಿ ಹೇಳಿದಾಗ ಎಲ್ಲರಿಗೂ, ಎಲ್ಲ ಪಿತರರಿಗೂ ತುಂಬ ಖುಷಿಯಾಗಿತ್ತು. ಆಯೋಜಕರಿಗೂ ಕೃತಾರ್ಥತೆಯ ಭಾವ ಉಂಟಾಗಿತ್ತು. ಅದರ ಮುಕ್ತಾಯದ ಹೊತ್ತಿನಲ್ಲಿ ನಾವು ಇಲ್ಲಿಂದು ಜಗನ್ಮಾತೆಯ ದುರ್ಗಾದೇವಿಯ ಆರಾಧನೆ ಮಾಡಿದ್ದು ಮತ್ತು ಮಾತೃ ಭೋಜನ ಹೇಳ್ತಾ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ದು. ದೇವಿ ಸ್ವರೂಪವಾದ ಮಾತೆಯರು ಶಿವಸ್ವರೂಪಿಯಾದ ವೇದಾಧ್ಯಾಯ ಮಾಡುವಕ್ಕೆ ಈ ಒಂದು ಈ ಭೋಜನದ ಈ ವ್ಯವಸ್ಥೆಯಲ್ಲಿ ಧಾರ್ಮಿಕ ಹಿನ್ನೆಲೆ ತಿಳಿಸಿಕೊಳ್ಳೆ ನಮ್ಮೊಟ್ಟಿಗೆ ಕೂಟೇಲು ರಾಮಕೃಷ್ಣ ಭಟ್.
ಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮಗಳ ಸಲ್ಲಿಸಿ, ಸ್ವಾಮಿಗಳವರ ಚರಣ ಕಮಲಂಗಕ್ಕೆ ವಂದಿಸಿ, ಶ್ರದ್ಧಾನಂದ ಸ್ವಾಮಿಗಳ ಚರಣ ಕಮಲಂಗಕ್ಕೆ ವಂದಿಸಿ, ಅತ್ಯಂತ ಪವಿತ್ರವಾದಂತಹ ಈ ಕ್ಷೇತ್ರದಲ್ಲಿ ಅತ್ಯಂತ ಪುಣ್ಯತಮವಾದಂತಹ ದುರ್ಗಾ ಪೂಜೆಯ ಸಂದರ್ಭದಲ್ಲಿ ಮಾತೃಭೋಜನ ಹೇಳುವಂತಹ ಒಂದು ವಿಶಿಷ್ಟ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾವಿದ್ದು, ದುರ್ಗಾ ಪೂಜೆ ಹೇಳಿದರೆ ದೇವಿಯ ಪೂಜೆ. ದುರ್ಗಾ ಹೇಳುವ ಶಬ್ದಕ್ಕೆ ಕಷ್ಟವ ನಿವಾರಣೆ ಮಾಡುವವಳು ಹೇಳಿ ಅರ್ಥ. ದುರ್ಗತಿ ಅಂದ್ರೆ ನಮಗಿಪ್ಪಂತಹ ಕಷ್ಟವ ದೂರ ಮಾಡುವುದಕ್ಕೆ ಅದಕ್ಕೆ ದೇವಿಗೆ ದುರ್ಗೆ ಹೇಳಿ ಹೆಸರು. ಅಬ್ಬೆಕ್ಕ ಮಾಡಿದಂತಹ ವಿವಿಧ ನೈವೇದ್ಯ ವಸ್ತುಗಳ ಸಮರ್ಪಣೆ ಮಾಡಿದ್ದು. ಮಾತೃ ಕೈಯಿಂದ ಅದು ಸಿದ್ಧವಾಗಿ ತಾಯಂದಿರು ಅದರ ಸಿದ್ಧಪಡಿಸಿ ದುರ್ಗೆಗೆ ಸಮರ್ಪಣೆ ಮಾಡಿದ್ದವು. ಸಮರ್ಪಣೆ ಮಾಡಿದಂತಹ ಆ ಪವಿತ್ರವಾದಂತಹ ನೈವೇದ್ಯವ ಶಿವಸ್ವರೂಪವಾದ, ಎಂತದಕ್ಕೆ ಶಿವಸ್ವರೂಪ ಅಂದ್ರೆ, ವೇದ ಶಿವೋ ಶಿವೋ ವೇದ ವೇದಾಧ್ಯಾಯಿ ಸದಾಶಿವ. ಆರು ವೇದಾಧ್ಯಯನ ಮಾಡ್ತಾನೋ ಅವ ಸದಾಶಿವ ಈಶ್ವರ ಹೇಳಿ ನಮ್ಮ ಹಿರಿಯರು ಹೇಳಿದ್ದು. ವೇದಾಧ್ಯಯನ ಮಾಡುವ ಈ ವಟುಗ ಎಲ್ಲರೂ ಕೂಡ ಪರಮೇಶ್ವರನ ಸ್ವರೂಪಂಗ. ಆ ಈಶ್ವರಂಗೆ ಈ ದೇವಿಯ ನೈವೇದ್ಯದ ಈ ಪ್ರಸಾದ ತಾಯಿಯಂದಿರ ಮೂಲಕ ಈಗ ಅರ್ಪಣೆ ಅಪ್ಪರ ಇದ್ದು. ಅಂದ್ರು ಸ್ವತಃ ಶಿವಸ್ವರೂಪಿ ವಟುಗೊಕ್ಕೆ ಅರ್ಪಣೆ ಮಾಡುವಂತಹ ಸಂದರ್ಭ ಮಾತೃಭೋಜನ. ಉಪನಯನ ಅಪ್ಪನ್ನಾರ ಮಕ್ಕೊಗೆ ಆಹಾರವ ತಾಯಿಯಂದಿರು ಕೈಯ ಮೂಲಕ ಕೈತುತ್ತು ಮಾತೃಭೋಜನ ಕೊಡುವಂಥದ್ದು. ಉಪನಯನದ ಸಂದರ್ಭದಲ್ಲಿ ಆ ದಿನ ಅಕೇರಿಯಾಣ ಕೈ ತುತ್ತು ಅವನ ಜೀವನಲ್ಲಿ ಮಾತೃಭೋಜನ ಹೇಳುವಂಥದ್ದು ಅದು ಕೊನೆಯ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಅಬ್ಬೆಯ ದೇವರು ಹೇಳಿ ತಿಳಿದಿರೆಕ್ಕು, ನಮಗೆ ಪ್ರತ್ಯಕ್ಷವಾಗಿ ಕಾಂಬ ದೇವರು ಆರು ಹೇಳಿದರೆ ಅದು ನಮ್ಮ ಅಬ್ಬೆಯೇ ಆಗಿರ್ತು. ದೇವರು ಎಲ್ಲಿಯೋ ಇರ್ತಾನೆ ನಾವು ಗ್ರಹಿಸುವುದು ಬೇಡ, ಅಬ್ಬೆಯೇ ದೇವರಾಗಿರ್ತು. ಹಾಂಗಾದ ಕಾರಣವೇ ಗುರುಗ ನಿಮಗೆಲ್ಲ ಹೇಳಿರಕ್ಕು, ಪ್ರತಿನಿತ್ಯ ಉದಿಯಪ್ಪಗ ಅಬ್ಬೆಗೆ ನಮಸ್ಕಾರ ಮಾಡಕ್ಕು ಹೇಳಿದವ. ಪ್ರತಿನಿತ್ಯ ಉದಿಯಪ್ಪಗ ಅಬ್ಬೆಗೆ ನಮಸ್ಕಾರ ಮಾಡಕ್ಕು, ದೇವರಿಂಗೆ ನಮಸ್ಕಾರ ಮಾಡಕ್ಕು ಅರ್ಥ. ಪಿತೃದೇವೋ ಭವ, ಅಪ್ಪ ದೇವರು, ಪ್ರತಿನಿತ್ಯ ಅಪ್ಪಂಗೆ ನಮಸ್ಕಾರ ಮಾಡಕ್ಕು, ಕಾಲಿಡಿಯಕ್ಕು. ಆಚಾರ್ಯ ದೇವೋ ಭವ, ಗುರುಗ ಪಾಠ ಹೇಳಿಕೊಟ್ಟ ಗುರುಗ ದೇವರು, ಅವಕ್ಕೆ ನಾವು ಪ್ರತಿನಿತ್ಯ ನಮಸ್ಕಾರ ಮಾಡಕ್ಕು, ಕಾಲು ಹಿಡಿಯಕ್ಕು. ಅತಿಥಿ ದೇವೋ ಭವ, ನಮ್ಮ ಮನೆಗೆ ಆರು ಬರ್ತವೋ ಅವೆಲ್ಲ ನಮಗೆ ದೇವರು. ಹಾಂಗಾದ ಕಾರಣ ಅವರ ಎಲ್ಲರಿಗೂ ನಾವು ನಮಸ್ಕಾರ ಮಾಡಕ್ಕು, ಪ್ರತಿನಿತ್ಯ ನಮಸ್ಕಾರ ಮಾಡಕ್ಕು. ನಿಮಗೆ ಕುರಿತಾದಂತಹ ಒಂದು ಒಳ್ಳೆ ಕಥೆ, ಲಾಯಕದ ಕಥೆ, ಎಲ್ಲ ಮಕ್ಕಳು ಲಾಯಕಲ್ಲಿ ಕೇಳಕ್ಕಾದ್ದು. ಒಂದು ಮನೆಯಲ್ಲಿ ಅಬ್ಬೆ ಮನೆಯಲ್ಲೇ ಇಟ್ಟಿದ್ದು, ಮಗನಿಗೆ ಶಾಲೆಗೆ ಹೋಗಬೇಕಾದ ಎಲ್ಲ ಉಂಬಲೇಬೇಕಾದ್ದು ಪುಸ್ತಕ ಅದು ಇದೆಲ್ಲ ತಯಾರು ಮಾಡುದು, ಕೊಡುದು, ಕಳಿಸುದು ಅಬ್ಬೆ ಮಾಡಿಕೊಂಡಿತ್ತಿದ್ದು. ಅಬ್ಬೆಗೆ ಎಂಥದ್ದು ಗೊತ್ತಿಲ್ಲ. ಮಗ ಲಾಯಕಲ್ಲಿ ಕಲ್ತುಕೊಂಡು ಬಂದುಕೊಂಡಿತ್ತಿದ್ದ ಶಾಲೆಯಲ್ಲಿ. ಆದರೆ ಅಬ್ಬೆಗೆ ಎಂತ ಆಯಿತು ಕೇಳಿದ್ರೆ, ಒಂದು ಕಣ್ಣು ಕಾಣ್ತಿಲ್ಲ, ಕಣ್ಣೇ ಇಲ್ಲ ಅಬ್ಬೆಗೆ, ಒಂದು ಕಣ್ಣೇ ಇಲ್ಲ. ನಮಗೆಲ್ಲ ಎರಡು ಕಣ್ಣಿದ್ದು, ಅಬ್ಬೆಗೆ ಒಂದು ಕಣ್ಣಿಲ್ಲ. ಮಗ ನೋಡ್ತಾ ಇದ್ದ ಅಬ್ಬೆಯ, ನನಗೆ ಎರಡು ಕಣ್ಣಿದ್ದು, ಎನ್ನ ಅಬ್ಬೆಗೆ ಒಂದೇ ಕಣ್ಣಿದ್ದು ನೋಡ್ತಾ ಇದ್ದ. ಸಣ್ಣ ಮಾಣೆ ಆಗಿತ್ತಿದ್ದ, ದೊಡ್ಡ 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 ಅವತಾ ಬರ್ತಾ ಇದ್ದ.
ಲಾಯ್ಕಲ್ಲಿ ಕಲಿತಾ ಇದ್ದ. ಕಲ್ತು ಅವ 10ನೇ ಕ್ಲಾಸಿಗೆ ಬಂದ. 10ನೇ ಕ್ಲಾಸಿಗೆ ಬಂದಪ್ಪಗ ಅವಂಗೆ ರ್ಯಾಂಕ್ ಬಂತು ಹುಳಿ ಆತು. ಖುಷಿಯಾತು ಅಬ್ಬೆಗೆ, ಎನ್ನ ಮಗ ಭಾರಿ ಲಾಯ್ಕಲ್ಲಿ ಕಲ್ತಿದ್ದ ಹೇಳಿ. ಶಾಲೆಯಲ್ಲಿ ಅವಂಗೆ ಸಮ್ಮಾನ ಮಾಡ್ಲಿಕ್ಕೆ ಹೇಳಿದು. ಅಂಬಗ ಅಬ್ಬೆ ಹೇಳಿತ್ತು, ಆಂದೆ ನೋಡ್ತೆ ನಿನಗೆ ಸಮ್ಮಾನ ಮಾಡುದರ ಹೇಳಿ ಹೇಳಿತ್ತು. ಅಂಬಗ ಮಗ ಹೇಳ್ತಾ, ಅಬ್ಬೆ ನೀನು ಚೆಂದ ಇಲ್ಲೇ, ನಿನ್ನ ಒಂದು ಕಣ್ಣು ಕಾಣ್ ಇಲ್ಲೇ, ನನಗೆ ಎರಡು ಕಣ್ಣಿದ್ದೆ, ಎನ್ನೆಲ್ಲ ಮಕ್ಕ ನೆಗೆ ಮಾಡ್ತವು ನಿನ್ನ ನೋಡಿ, ಹಂಗಾದ ನೀನು ಬರೇಡ ಶಾಲೆಗೆ ಹೇಳ್ತಾ. ಅವ ರಜಾ ದೊಡ್ಡ ಇದೆ ಈಗ. ಅವ ಮೋರೆ ನೋಡ್ತಾ ಅಬ್ಬೆ ಚೆಂದ ಇಲ್ಲೇ, ಕಣ್ಣು ಇಲ್ಲೇ ಹೇಳಿ ಹೇಳ್ತಾ. ಮತ್ತೆ ಮುಂದೆ ಓದುತ್ತಾ ಅಂಬಗ ಮತ್ತು ಅವ ಲಾಯಕಲ್ಲಿ ಓದುತ್ತಾ ದೊಡ್ಡ ದೊಡ್ಡ ಸಮ್ಮಾನಂಗೆಲ್ಲ ಹೋತು. ಎಲ್ಲಿಗೂ ಕೂಡ ಅಬ್ಬೆ ಬರೆಡ ಹೇಳಿ ಶುರು ಮಾಡಿದ. ಅವ ದೊಡ್ಡ ಉದ್ಯೋಗ ಸಿಕ್ಕಿತ್ತು ಅವಂಗೆ, ದೊಡ್ಡ ಕೆಲಸ, ದೊಡ್ಡ ಮನುಷ್ಯ ಆದವ. ಅಂಬಗ ಅಬ್ಬೆ ಹೇಳ್ತಾ, ಆನಂದರಿ ಬಂದು ನೋಡ್ತೆ ನಿನ್ನ, ನೀನು ಅಷ್ಟು ದೊಡ್ಡ ಜಾಗೆಯಲ್ಲಿ ಕೂದ್ದರ ಬೇಡ, ನೀನು ಬಂದರೆ ಎಲ್ಲರೂ ನೆಗೆ ಮಾಡ್ತವು, ನಿನಗೊಂದು ಕಣ್ಣಿಲ್ಲೇ, ಎಲ್ಲರಿಂಗೆ ಎರಡು ಕಣ್ಣಿದ್ದು ನಿನಗೊಂದು ಕಣ್ಣಿಲ್ಲೇ, ಹಂಗಾದ ಕಾರಣ ನೀನು ಬರೇಡ ಹೇಳಿದ ಅಪ್ಪ. ಮಗ ಹೇಳಿದ, ಆತು ಹೇಳಿ ಅಬ್ಬೆ ಕೂದತ್ತು. ಇವ ಮನೆ ಬಿಟ್ಟು ತುಂಬಾ ದೂರ ಹೋಯ್ದ, ಕೆಲಸದಲ್ಲಿದ್ದ. ಅಬ್ಬೆಗೆ ಕಾಗದ ಬರೀತಾ ಇದ್ದ ಯಾವಾಗಲೂ ಒಂದರಿ ಅಬ್ಬೆಗೆ ಕಾಗದ ಬರ್ಕೊಂಡಿದ್ದು. ಒಂದು ದಿನ ಅಬ್ಬೆಗೆ ತುಂಬಾ ಸೌಖ್ಯ ಇಲ್ಲದೆ ಆತು. ಸೌಖ್ಯ ಇಲ್ಲದಪ್ಪ ಕಾಗದ ಬರತ್ತು. ಕಾಗದ ಬರೆದು ಒಂದರಿ ನೋಡಕ್ಕಾನು ನಿನ್ನ ಹೇಳಿ ಹೇಳಿತ್ತು. ಮಗಂಗೆ ಪುರುಸೊತ್ತೇ ಇಲ್ಲೇ, ಅವನು ದೊಡ್ಡ ಕೆಲಸದಲ್ಲಿದ್ದ, ಈಗ ನನಗೆ ಪುರುಸೊತ್ತಿಲ್ಲ ಹೇಳಿ ಬರದವ. ಈ ಅಬ್ಬೆ ಒಂದು ಕಾಗದ ಬರೆದು ಮಡಗಿತ್ತು. ಕಾಗದ ಬರೆದು ಮಡಗಿ ಅಬ್ಬೆ ತೀರಿ ಹೋತು. ಮಗಂಗೆ ಗೊಂತಾತು ಯಾವಳು ಅಬ್ಬೆ ತೀರಿ ಹೋಯ್ದುಳಿ. ಮನೆಗೆ ಬಂದ. ಮನೆಗೆ ಬಂದಪ್ಪಗ ಆ ಕಾಗದ ಸಿಕ್ಕಿತ್ತು. ಕಾಗದವ ನೋಡ್ತಾ, ಕಾಗದ ಅಬ್ಬೆ ತೀರಿ ಹೋಯ್ದುಳೆ, ಅವಂಗೇನೋ ಬೇಜಾರಾಯ್ದಿಲ್ಲ. ಆತು ಕಣ್ಣಿಲ್ಲದ ಅಬ್ಬೆ ಅಲ್ಲದ, ಹೋಗಲಿ, ನಾನು ದೊಡ್ಡ ಕೆಲಸದಲ್ಲಿದ್ದೆ, ಆನಿಗೆ ಹುಷಾರಿ ಇದೆ, ಲಾಯ್ಕಿದ್ದೆ, ಅವನು ದೇಶಿದ್ದ. ಕಾಗದಲ್ಲಿ ಬರೆದು ಮಡಿಕೊಂಡಿದ್ದ ಅಬ್ಬೆ ಬರೆದು ಮಡಗಿದ್ದೆ ಎಂತದು ಹೇಳಿದ್ರೆ, ಮಗ ನೀನು ಸಣ್ಣಾಗಿಪ್ಪಗ ಆಟ ಆಡಿಕೊಂಡಿಪ್ಪಗ ನಿನ್ನ ಒಂದು ಕಣ್ಣಿಗೆ ತಾಗಿ ಒಂದು ಕಣ್ಣು ಹೋತು. ಅಂಬಗ ಡಾಕ್ಟರ್ ಹೇಳಿದ, ಇವಂಗೆ ಕೂಡ್ಲೆ ಆರಾರು ಕಣ್ಣು ಕೊಟ್ಟತ್ತೂಡಾದರೆ ಆ ಕಣ್ಣಿನ ಮಡಗಿ ಅವ ಹುಷಾರಿ ಅಕ್ಕು, ಇಲ್ಲದ್ರೆ ಅವಂಗೆ ಕಣ್ಣು ಕಾಣ್ತಿಲ್ಲೇ ಹೇಳಿದ. ಅಬ್ಬೆಗೆ ಆರು ಕಣ್ಣು ಕೊಡುವ ಇಲ್ಲ, ಆನೇ ಕೊಡ್ತೆ ಹೇಳಿ ಅಬ್ಬೆಯ ಕಣ್ಣಿನ ತೆಗೆದು ಮಗಂಗೆ ಕೊಟ್ಟ. ಮಗಂಗೆ ಎರಡು ಕಣ್ಣಾತು, ಅಬ್ಬೆಗೆ ಒಂದು ಕಣ್ಣಾತು. ಅದರ ಮಗ ಓದಿದ, ಆನು ನೋಡ್ತಾ ಇಪ್ಪ ಕಣ್ಣು ಯಾವುದಿದ್ದು ಇಂದು ಅದೆನ್ನ ಅಬ್ಬೆಯ ಕಣ್ಣು, ಎನ್ನ ಅಬ್ಬೆ ನನಗೆ ಕಣ್ಣಿನ ತೆಗೆದು ಕೊಟ್ಟಿದ್ದು ಆನು ಸಣ್ಣಾಗಿಪ್ಪಗ ಮಗಂಗೆ ಗೊಂತೇ ಇಲ್ಲೇ. ಎಂದಾಗ ನಾವು ಬರೀ ಸಣ್ಣಾಗಿತ್ತಿದ್ದ, 1ನೇ ಕ್ಲಾಸಲ್ಲಿ ಇಪ್ಪಗ ಆದಿದ್ದು, ಅವಂಗೆ ನೆನಪೇ ಇಲ್ಲ, ಅವಂಗೆ ಗೊಂತೇ ಇಲ್ಲೇ. ಅಬ್ಬೆಯ ಕಣ್ಣಿನ ಮಡಿಕೊಂಡು ಮಗ ನೋಡಿಕೊಂಡಿತ್ತಿದ್ದ.
ಮಗನ ಲಾಯ್ಕಿ ಈ ಚೆಂದೈಪ ಈ ಹುಷಾರಿಯಾದ ಮಗನ ನೋಡ್ಲೆ ಎನ್ನಬ್ಬೆಗೆ ಕಣ್ಣಿಲ್ಲ, ಅವನು ಬೇಡ ಹೇಳಿದನ್ನೇ ಹೇಳಿ ಅವನಿಗೆ ಬೇಜಾರಪ್ಪಲೆ ಶುರುವಾತು. ಛೇ, ಎನ್ನಬ್ಬೆಗೆ ಅವನು ಹೀಗೆ ಮಾಡಿದನ್ನೇ ಹೇಳಿ. ಆದರೆ ಅಂಬಗ ಅಬ್ಬೆ ಇಲ್ಲೇ, ಅಬ್ಬೆ ಸತ್ತು ಹೋಯ್ತು. ಮಗ ನೋಡ್ತಾ ಇಪ್ಪ ಕಣ್ಣೇ ಅಬ್ಬೆದು. ಆದ್ರೆ ಅವನು ಎಂತ ಮಾಡಿದ್ರು, ಎಷ್ಟು ದೊಡ್ಡಾದರುದೇ ಅವನು ನೋಡ್ತಾ ಇಪ್ಪ ಕಣ್ಣು ಅಬ್ಬೆದು. ಈಗ ಅವನಿಗೆ ಎಂತ ಮಾಡಿದ್ರು ಹಿಡಿತಿಲ್ಲ, ಅಬ್ಬೆ ತೀರಿ ಹೋಗಿ ಆಯ್ತು. ಹಂಗಾದ ಕಾರಣ ನಾವು ನೋಡ್ತಾ ಇಪ್ಪ ಕಣ್ಣು ಆರದ್ದು ಹೇಳಿದ್ರೆ ನಮ್ಮ ಅಬ್ಬೆ ಕೊಟ್ಟ ಕಣ್ಣು. ನಮ್ಮ ಕೈಗೆ ಆರದ್ದು ಹೇಳಿ ಕೇಳಿದ್ರೆ ನಮ್ಮ ಅಬ್ಬೆ ಕೊಟ್ಟದು. ನಮ್ಮ ನೆತ್ತರು ಆರದ್ದು ಹೇಳಿ ಕೇಳಿದ್ರೆ ಅಬ್ಬೆ ಕೊಟ್ಟದು ಹೇಳಿ ನಾವು ನೆಂಪಿರಕ್ಕು. ನಮ್ಮ ಅಬ್ಬೆ ಚೆಂದ ಇಲ್ಲೇ, ನಮ್ಮ ಅಬ್ಬೆ ಓದಿದ್ದಿಲ್ಲೇ, ನಮ್ಮ ಅಬ್ಬೆ ಗೊಂತಿಲ್ಲೇ, ಯಾವುದರನ್ನು ನಾವು ಯಾವಾಗಲೂ ಹೇಳಾಗ ನಾವು ನೋಡ್ತಾ ಇದ್ದುಳ್ರದು ಅಬ್ಬೆ ಕೊಟ್ಟದು. ನಾವು ಕೇಳ್ತಾ ಇದ್ದಿಂದುಳ್ರದು ಆರು ಕೊಟ್ಟದು? ಅಬ್ಬೆ ಕೊಟ್ಟದು. ನಮ್ಮ ನೆತ್ತರು ಆರದ್ದು? ನಮ್ಮ ಅಬ್ಬೆದು. ಹಾಂಗಾದ ಕಾರಣ ತಾಯಿ ಮಾತೃದೇವೋ ಭವ ಹೇಳಿದ್ದವು. ಯಾವಾಗಲೂ ಕೂಡ ಅಪ್ಪೆ ಅಪ್ಪ ಎಂತ ಹೇಳಿರುದೇ ಕೂಡ ಅವು ದೇವರಾಗಿರ್ತವು. ನಮಗೆ ದೊಡ್ಡಾವುತ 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 ನಮ್ಮ ಅಪ್ಪ ಹೇಳುದು ಸರಿ ಕೇಳ್ತಿಲ್ಲ, ನಮ್ಮ ಅಪ್ಪೆ ಹೇಳುದು ಸರಿ ಕೇಳ್ತಿಲ್ಲ, ಯಾವ್ದು ನಾವು ಹೇಳುದು ಮಾತ್ರ ಸರಿ ಕೇಳ್ತಲ್ಲದ. ಆದರೆ ನಮಗೆ ನೆನಪಿರಕ್ಕು, ಆ ಒಕ್ಕಣ್ಣಿನ ಅಬ್ಬೆ ಇದ್ದಲ್ಲದ, ಅದು ಅದರ ಕಣ್ಣಿನ ಹೇಗೆ ತೆಗೆದು ಮಗನಿಗೆ ಕೊಟ್ಟಿದೋ ಅದೇ ರೀತಿಯಾಗಿ ಎಲ್ಲ ಅಬ್ಬೆಕ್ಕಳು ಕೂಡ ಅವರ ನೆತ್ತರಿನ ತೆಗೆದು ಮಗನಿಗೆ ಕೊಟ್ಟಿರ್ತವು. ಅವರ ಕಣ್ಣನ್ನೇ ಒಂದು ಭಾಗವ ಮಗನಿಗೆ ಕೊಟ್ಟಿರ್ತವು. ಹಂಗಾದ ಕಾರಣ ಮಾತೃದೇವೋಭವ, ಅಬ್ಬೆ ಅಪ್ಪ ಗುರುಗ ಮತ್ತೆ ಅತಿಥಿಗ ಎಲ್ಲರ ಕೂಡ ನಾವು ದೇವರು ಹೇಳಿ ತಿಳಿದಿರಕ್ಕು. ಈ ಹಿನ್ನೆಲೆಯಲ್ಲಿ ನಾವು ಇಂದ್ರಾಣ ದಿನ ದೇವಿಯ ಮುಂದೆ ಮಾತೃಭೋಜನ ಕಾರ್ಯಕ್ರಮವ ಏರ್ಪಾಡು ಮಾಡಿದ್ದು. ಅಬ್ಬೆಕ್ಕಳ ಮಹತ್ವ ಎಂಥದು ಹೇಳಿ ಮಕ್ಕಳಿಗೆ ಗೊಂತಾಯಕ್ಕು, ಸಮಾಜಕ್ಕೂ ಗೊಂತಾಯಕ್ಕು ಹೇಳಿ ಅಬ್ಬೆ ಹೇಳಿದರೆ ದುರ್ಗಾದೇವಿಯೂ ಅಬ್ಬೆ, ನಮ್ಮ ಅಬ್ಬೆಯೂ ಅಬ್ಬೆ. ಹಾಗೆ ಹೇಳಿ ಎಲ್ಲ ಇಲ್ಲಿಪ್ಪ ಹೆಮ್ಮಕ್ಕ ಎಲ್ಲರೂ ಕೂಡ ಅಬ್ಬೆಕ್ಕ. ಮಾತೃ ಹೇಳಿರೆ, ತಾಯಿ ಹೇಳಿರೆ ಎನ್ನಮ್ಮ ಮಾತ್ರ ಅಮ್ಮ ಹೇಳಿ ಅರ್ಥ ಅಲ್ಲ, ಎಲ್ಲ ಹೆಮ್ಮಕ್ಕಳು ಅಬ್ಬೆಕ್ಕ. ಆ ಭಾವನೆ ನಮಗಿರಕ್ಕು. ಆ ಭಾವನೆ ನಮಗಿದ್ದರೆ ಮಾತ್ರ ನಾವು ಆ ರೀತಿಯಾಗಿ ನಮಗೆ ಒಳ್ಳೆದಪ್ಪಲೆ ಸಾಧ್ಯ ಇದ್ದು. ಅಬ್ಬೆ ಹೇಳಿದ್ದರೆಲ್ಲ ನಾವು ಕೇಳಿಕೊಳ್ಳಬೇಕು, ಅಪ್ಪ ಹೇಳಿದ್ದರೆಲ್ಲ ಕೇಳಿ ನಾವು ಬೆಳೆತಾ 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 ದೊಡ್ಡಾಗುತ್ತಾ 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 ನಾವೇ ಅವಕ್ಕೆ ಎದುರು ಮಾತಾಡುವುದಾಗಲಿ ಮಾಡಲಾಗ. ಆ ರೀತಿಯ ಉದ್ದೇಶದಿಂದ ಬೇಕಾಗಿ ಇಂದು ನಮಗೆ ಮಾತೃಭೋಜನ ಅವೇ ಮನೆಯಲ್ಲಿ ಪ್ರೀತಿಪೂರ್ವಕವಾಗಿ ಮಾಡಿ ತಂದು ಬಡಿಸುವಂಥದ್ದು, ಅದಕ್ಕೆ ಅಷ್ಟು ವಿಶೇಷ ಇದ್ದು. ನೋಡಿ, ಒಂದು ಮಾವಿನ ಹಣ್ಣು ಮರಂದ ಬಿದ್ದ ಕೂಡಲೇ ನಾವು ಅದರ ತಿಂಬಲಕ್ಕು, ಅದು ಮಾವಿನ ಹಣ್ಣು ಹೇಳಿ ಅದಕ್ಕೆ ಹೆಸರು. ಅದೇ ಮಾವಿನ ಹಣ್ಣಿನ ತಂದು ನಾವು ದೇವರ ಎದುರು ಮಡಗಿ ನಾವು ಅದರ ನೈವೇದ್ಯ ಮಾಡಿದ ಮೇಲೆ ತಿಂತುಳೆ ಅದಕ್ಕೆ ಎಂತಾಳಿ ಹೆಸರು?
ಪ್ರಸಾದ ಹೆಸರು. ಅದೇ ಮಾವಿನ ಹಣ್ಣು ದೇವರ ಎದುರು ಮಡಿಗಿ ತಿಂದಾಗ ಅದಕ್ಕೆ ಅದೇ ಮಾವಿನ ಹಣ್ಣಾಗಿತ್ತು. ಹಂಗಾದ ಕಾರಣ ಅಬ್ಬೆಕ್ಕ ಮಾಡಿದಂತಹ ಆ ಪ್ರಸಾದವ ದೇವಿಗೆ ಅರ್ಪಣೆ ಮಾಡಿ ನಮಗಿಂದು ಕೊಡ್ತಾ ಇಕ್ಕಂಥದ್ದು ಅತ್ಯಂತ ಪವಿತ್ರವಾದ ವಸ್ತು ಆಗಿರ್ತದು. ಪ್ರತಿನಿತ್ಯ ನಮಗೆ ಅಬ್ಬೆ ಬಳಸುತ್ತಾ ಇದ್ದೂಳೆ ಆದರೆ ಅದೆಂತಾಗಿರ್ತು? ಅದು ಪ್ರಸಾದ ಆಗಿರ್ತು ನಮಗೆ. ಹಂಗಾದ ಕಾರಣ ಅಬ್ಬೆ ಬಳಸಿದ್ದರ ಬಟ್ಲಿಂದ ಇಡುಕುದು ಬೇಡಾಳಿ ಹೇಳುದು ಹಾಗಿದ್ದದೆಲ್ಲ ಮಾಡ್ಲಾಗ ಅದು ಪ್ರಸಾದ ಆಗಿರ್ತು ಹೇಳುವಂತ ಉದ್ದೇಶದಿಂದ ಇಂದು ಮಾತೃಭೋಜನ ಹೇಳುವಂತಹ ಈ ಕಾರ್ಯಕ್ರಮವ ಇಲ್ಲಿ ಸಂಘಟಕರು ಆಯೋಜಕರು ಏರ್ಪಾಡು ಮಾಡಿದ್ದು. ಕುಪುತ್ರೋ ಜಾಯೇತ ಕ್ವಚಿತಪಿ ಕುಮಾತಾ ನ ಭವತಿ, ಇದು ಶಂಕರಾಚಾರ್ಯರ ಮಾತು. ಶಂಕರಾಚಾರ್ಯರು ಹೇಳಿದ್ರೆ ನಮ್ಮ ಗುರುಗೋ ನಮ್ಮ ಗುರುಗೋ ನಮ್ಮ ಗುರುಗೋ ಹೇಳಿ ಹಿಂದೆ ಹಿಂದೆ ಹೋದತ್ತುಳರೆ ಆರು ನಮಗೆ ಈ ಗುರು ಪರಂಪರೆಯ ಇಂದು ನಮ್ಮ ಗುರುಗ ಹೇಳಿ ಆರಿದ್ದವೋ ಅದೇ ರೀತಿ ಅದೇ ಪೀಠಲ್ಲಿ ಹಿಂದೆ ಸುರುವಿಂಗೆ ಆರು ಕೂಯ್ದವೋ ಅವೇ ಶಂಕರಾಚಾರ್ಯರು. ಆ ಶಂಕರಾಚಾರ್ಯರು ಹೇಳಿದ್ದು ಕುಪುತ್ರೋ ಜಾಯೇತ, ಕೆಟ್ಟ ಮಗ ಇಕ್ಕು, ಕುಮಾತಾನ ಭವತಿ, ಕೆಟ್ಟ ಅಬ್ಬೆ ಇಪ್ಪಲೆ ಸಾಧ್ಯವೇ ಇಲ್ಲೇ ಹೇಳಿ ಶಂಕರಾಚಾರ್ಯರು ಹೇಳಿದ ಮಾತು. ಹಂಗಾದ ಕಾರಣ ಅಬ್ಬೆ ಯಾವತ್ತೂ ಕೂಡ ಎನ್ನ ಅಬ್ಬೆ ಸರಿ ಇಲ್ಲೇ ಹೇಳುವಂತ ಮಾತೇ ನಮಗೆ ಬಪ್ಪಲೆ ಇದೆಯಾ ಹೇಳುವ ಕಾರಣದಿಂದ ಇಂದ್ರಾಣ ದಿನ ಈ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದು. ಭಗವತಿಯ ಅನುಗ್ರಹದಿಂದ ಅತ್ಯಂತ ಪವಿತ್ರವಾದ ನಿಂಗ ವೇದಾಧ್ಯಯನ ಮಾಡಿದ ಜಾಗೆ ಶ್ರೀಧರ ಸ್ವಾಮಿಗ ಹೇಳುವಂತಹ ಮಹಾ ತಪಸ್ವಿಗ ಮುಂದೆ ದೊಡ್ಡಾದ ಮೇಲೆ ನಿಂಗವರ ಕಥೆಯೆಲ್ಲ ಓದೆಕ್ಕು ಲಾಯಕಲ್ಲಿ ವೇದಾಧ್ಯಯನ ಶಾಸ್ತ್ರಾಧ್ಯಯನ ಮಾಡಲೆ ಹಾಗಿದ್ದವರ ಆಶೀರ್ವಾದ ಇದ್ದರೆ ಮಾತ್ರ ಸಾಧ್ಯ. ಸಾವಿರಾರು ಮಕ್ಕ ಇರ್ತವು, ಆದ್ರೆ ಹೀಗಿದ್ದ ಜಾಗೆಯಲ್ಲಿ ಮಾಡುವಂತಹ ಒಂದು ಯೋಗ ಬರೆಕು. ಮಹಾ ತಪಸ್ವಿಗಳ ನಾಳೆ ನಿಂಗೋ ಇದ್ದಕ್ಕಿದ್ದಂಗೆ ದೊಡ್ಡ ಸ್ಥಾನಕ್ಕೆ ನಿಂಗೆ ಹೋಗಲು ಸಾಧ್ಯ ಇದ್ದು ಶ್ರೀಧರ ಸ್ವಾಮಿಗಳಂತ ಮಹಾತ್ಮರ ಆಶೀರ್ವಾದ ನಿಂಗಳ ಮೇಲಿದ್ದು ಅದು ನೆನಪಿರಕ್ಕು. ಹೆಂಗ ಶಂಕರಶ್ರೀ ವಸಂತ ವೇದ ಪಾಠಶಾಲೆಯಲ್ಲಿ ಓದಿದ್ಯಾ ಹೇಳುದು ನಿಂಗೋ ಯಾವಾಗಲೂ ನೆನಪಿರಕ್ಕು. ಅಲ್ಲಿ ಶ್ರೀಧರ ಸ್ವಾಮಿಗಳ ಅನುಗ್ರಹ ಸಿಕ್ಕಿದ್ದು, ಗುರುಗಳ ಅನುಗ್ರಹ ಸಿಕ್ಕಿದ್ದು ಹೇಳಿ ಯಾವಾಗಲೂ ನೆನಪಿರಕ್ಕು. ನಿಮಗೆ ಗುರುಗ ವೇದ ಪಾಠ ಹೇಳಿದ್ದು ನಿಂಗೋ ಯಾವಾಗಲೂ ನೆನಪಿರಕ್ಕು. ಇದೆಲ್ಲದರ ನೆನಪು ಮಾಡಿಕೊಂಡು ನಿಂಗ ಇರಕ್ಕು ಹೇಳುವಂತಹ ಸದುದ್ದೇಶದಿಂದ ಇದನ್ನು ಮಾಡಿದ್ದು. ಎಲ್ಲ ಹಿರಿಯರು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಸಹಕಾರ ಕೊಟ್ಟು, ಅದೇ ರೀತಿಯಾಗಿ ಸಂಘಟಕರು ಕೂಡ ಉತ್ತಮ ರೀತಿಯಲ್ಲಿ ಸಹಕಾರ ಕೊಟ್ಟು ಆ ದುರ್ಗಾ ದೇವಿಯ ಆರಾಧನೆ ಲಾಯಕಲ್ಲಿ ನಡೆದು ಆ ಭಗವತಿಯ ಅನುಗ್ರಹ ಎಲ್ಲರ ಮೇಲೆ ಇರಲಿ ಇರಲಿ. ಅದೇ ರೀತಿಯಾಗಿ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು ಹೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.
ಉಪನೀತರಾದ ವಟುಗಳಿಗೆ ಪ್ರಾಥಮಿಕ ಹಂತದ ವೇದದ ಪಾಠಗಳನ್ನು ಮಾಡಲು ಅನುಕೂಲವಾಗುವಂತಹ ಈ ವಸಂತ ವೇದ ಪಾಠ ಶಿಬಿರ ಯಾವಾಗಲೂ ವಸಂತ ಮಾಸದಲ್ಲಿ ನಡೆಯುವಂಥದ್ದು. ಉಪನಯನ ಆದ ವಟುಗಳು ಇದರಲ್ಲಿ ಭಾಗವಹಿಸಲು ಅವಕಾಶವಿದೆ. ಇದಕ್ಕಾಗಿ ಈ ವರ್ಷದಿಂದ ಶಂಕರಶ್ರೀ ನಂತೂರು ಶ್ರೀ ಭಾರತಿ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ. ಅದರಲ್ಲಿ ಮಕ್ಕಳು ತರಬೇತಿಯನ್ನು ಪಡೆದು ಇದೀಗ ಈ ವಸಂತ ವೇದ ಪಾಠ ಶಿಬಿರದ ಸಮಾಪನದ ಸಮಯದಲ್ಲಿದ್ದಾರೆ.
ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ನಶಿಸಿ ಹೋಗುತ್ತಿರುವಂತಹ ಈ ಸಂದರ್ಭದಲ್ಲಿ ಇಂತಹ ವೇದ ಪಾಠ ಶಿಬಿರಗಳು ಅತಿ ಅಗತ್ಯ. ಇದನ್ನು ನಡೆಸಲು ಶ್ರಮವಹಿಸಿದ ಎಲ್ಲರಿಗೂ ಪುನಃ ಪುನಃ ನಾವು ಧನ್ಯವಾದ ಹೇಳಬೇಕಾಗುತ್ತದೆ. ಇದನ್ನು ನಡೆಸಿಕೊಡಲು ತುಂಬ ಮಹನೀಯರು ಕೆಲಸ ಮಾಡಿದ್ದಾರೆ, ತುಂಬ ಜನ ಧನ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ಪುನಃ ಪುನಃ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ವಿಡಿಯೋ ಮಾಡಲು ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಮಕ್ಕಳಿದ್ದಾಗಲೇ ಸಂಸ್ಕಾರದ ಬೀಜವನ್ನು ಬಿತ್ತಬೇಕು. ಆಗಲೇ ಅವರು ಮುಂದೆ ಬೆಳೆದು ಸಮಾಜಕ್ಕೆ ಉತ್ತಮ ವ್ಯಕ್ತಿಯಾಗಬಲ್ಲರು. ಶಂಕರಶ್ರೀ ವಸಂತವೇದ ಪಾಠಶಾಲೆ ಇದರಲ್ಲಿ ಈ ಪ್ರಯುಕ್ತ ಪ್ರಯತ್ನಗಳು ಚೆನ್ನಾಗಿ ನಡೆದು ಒಂದು ತಿಂಗಳ ಶಿಬಿರ ಮುಕ್ತಾಯಗೊಳ್ಳಲಿದೆ. ಈ ದಿನ ನಡೆದಂತಹ ಶ್ರೀ ದುರ್ಗಾ ಪೂಜೆ ಮತ್ತು ಸಪ್ತಶತಿ ಪಾರಾಯಣದ ಕಾರ್ಯಕ್ರಮ ಚೆನ್ನಾಗಿ ಸಂಪನ್ನಗೊಂಡಿತು. Jyothi Bhat's Kitchen and ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಇಂತಹ ಬೇರೆ ಬೇರೆ ವಿಷಯಗಳೊಂದಿಗೆ ನಾನು ಆಗಾಗ ಬರುತ್ತಿರುತ್ತೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮಕ್ಕಳಿಗಾಗಿ ಮಾಡಿದಂತಹ ಕಾರ್ಯಕ್ರಮವಾದುದರಿಂದ ಐಸ್ ಕ್ರೀಮ್ ಒಂದು ಅವರಿಗೆ ಬಹಳ ಸಂತಸವನ್ನು ಕೊಟ್ಟಿತು. ಹಾಗೆಯೇ ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾರೆ ಚಿಣ್ಣರು. ಮುಕ್ತಾಯಗೊಳ್ಳಲಿರುವ ಈ ಶಿಬಿರದ ಕೊನೆಯ ದಿನಕ್ಕೆ ಬನ್ನಿ ಎಂದು ಆಹ್ವಾನ ಬಾಲಣ್ಣನಿಂದ.
ಮಧ್ಯಾಹ್ನ 1:30 ಒಳಗೆ ಮುಗಿಸುವಂತ ನಮ್ಮ ಏರ್ಪಾಡಿದ್ದು. ಮಧ್ಯಾಹ್ನ ಉಂಡಿಕ್ಕಿ ಮಕ್ಕಳೆಲ್ಲ ಅವರ ಚೀಲ ತೆಕ್ಕೊಂಡು ಅಬ್ಬೆಪ್ಪನೊಟ್ಟಿಗೆ ಹೋಪ ಚೆಂದವ ನೋಡಕ್ಕೂ ಒಳ್ಳೆಯ.
ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಹೆಚ್ಚಿಸುವಂತಹ ಇಂತಹ ಕಾರ್ಯಕ್ರಮಗಳು ಇನ್ನೂ ಆಗುತ್ತಿರಲಿ ಎಂದು ಹಾರೈಸುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. Thank you.